ಮತ್ತದೇ ಕನಸು ಬೀಳುವುದೆಂದು ಕಣ್ಮುಚ್ಚಿ ಪ್ರಯತ್ನಿಸುತ್ತಿದ್ದೆ.
ಹ್ಮ್ ಹ್ಮ್. ಆ ಕನಸಿನಲ್ಲಿ ನಾನಿದ್ದೇನೆ.
ಹ್ಮ್, ನೀವು ಇದ್ದೀರಿ, ನಮ್ಮ ಪುತ್ರ ಭರತನೂ ಇದ್ದ.
ಆಹಾ, ಹಾಗಾದರೆ ಅದು ನಯನ ಮನೋಹರವಾದ ಕನಸೇ ಇರಬೇಕು. ಆ ಕನಸೇನೆಂದು ಕೇಳಲು ನನ್ನ ಕಿವಿಗಳು ಕಾತರದಿಂದ ಕಾಯುತ್ತಿವೆ. ಅದೆಂತಹ ಕನಸು ದೇವಿ?
ಆ ಕನಸು ಈಗಲೂ ನನ್ನ ಕಣ್ಮುಂದೆ ನಡೆಯುತ್ತಿರುವಂತೆ ಭಾಸವಾಗುತ್ತಿದೆ. ನಿಮ್ಮ ಒಡ್ಡೊಲಗ ತುಂಬಿ ತುಳುಕುತ್ತಿತ್ತು, ವಿಶೇಷ ಅಲಂಕಾರದಿಂದ ಕಂಗೊಳಿಸುತ್ತಿತ್ತು. ನೀವು ನಿಮ್ಮ ಸಿಂಹಾಸನದ ಮೇಲೆ ಹೆಮ್ಮೆಯಿಂದ ಕುಳಿತುಕೊಂಡಿದ್ದೀರಿ. ಮಂತ್ರಿ ಸುಮಂತ್ರರು, ರಾಜ ಪುರೋಹಿತರೆಲ್ಲರೂ ಸಂಭ್ರಮ ಪಡುತ್ತಿದ್ದರು. ನಿಮ್ಮ ಸಿಂಹಾಸನದ ಪಕ್ಕದಲ್ಲೇ ಮತ್ತೊಂದು ಸಿಂಹಾಸನ.